ಹೌದು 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 ಹೌದು.
ಹಾ.
ಹೌದಾ? ಸರಿ. Question for you now.
What colour did she
ಏ, ಒಳ ಅವ್ನು ತಳ್ಬಿಟ್ಟು ಬರ್ತಾನೆ ನೋಡಿ ಈಗ ಅವ್ನು.
Without looking at her, what colour nails is she wearing?
Red and white.
ಹೌದಾ? ಆ.
Okay.
Balance ಮಾಡ್ಬಿಡ್ತಾರೆ ಕ್ಯಾಲ್ಕುಲೇಟರ್ ಇವಾಗ.
ಒಂದ್ ಎಕ್ಸ್ಟೆಂಟ್ ಹೋಗಿ ಯಾರಾದ್ರೂ ಬೇರೆ ಕ್ವಶನ್ಸ್ ಕೇಳ್ತೀರಾ?
ಏನಿಲ್ಲ.
ನಾವು ಕೇಳೋ ಕ್ವಶನ್ಗೆ ಉತ್ತರ ಹೇಳಲ್ಲ ಅವರು.
ಆಯ್ತು, ಅಲ್ಲಿಗೆ ಆಯ್ತು.
ಹಾ, ಆಡಮ್ಮ, ಆಡು ಆಡಿ.
ನಮಗೂ ಹಾಡಿ.
You should dedicate song to him.
Krishna ನೀ ಬೇಗನೆ ಬಾರೋ.
ಅಲ್ಲಿ ಸಪೋರ್ಟಿಂಗ್ ಬೇಡ ಇವಾಗ ಹೆಣ್ಣಿನ ಮನೆ ನೀವು ಗಂಡಿನ ಮನೆ ಬನ್ನಿ. ಆದ್ರೆ ಅಲ್ಲೇ
ಎನಿ ಸಾಂಗ್, ಎನಿ ಸಾಂಗ್.
ಹಾ?
ಹಾಡಿ ಫಸ್ಟ್ ಏನು ಸಿಂಪಲ್ ಆಗಿ.
ಸಿಂಪಲ್ ಆಗಿ ಯಾವ್ದೋ ಒಂದು ಹಾಡು ಹೇಳಮ್ಮ.
ಕೃಷ್ಣ ನೀ ಬೇಗ. ಹಾಡು ಯಾವ್ದಿದೆ ಅದು?
ಸರಿ ಬಿಡಿ.
ಓಕೆ ಓಕೆ ಟೈಮ್.
ಕರ್ಕೊಂಬಿಡಿ ಒಳಗಡೆ.
ಕರ್ಕೊಂಡ್ಬಿಡ್ಲಿ.
Nice. The max is here.